ಇತ್ತೀಚೆಗೆ ಓಜಸ್ವಿ ಗೌಡ ಹಾಗೂ ಸಚಿನ್ ದೇಶಪಾಂಡೆ
ನೋಡಿ ಫ್ರೆಂಡ್ಸ್, ಸೌಜನ್ಯ ಎಂಬ ಶಕ್ತಿ ಇದೆಯಲ್ಲ, ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬರಲ್ಲೂ ಮನೆ ಮನೆಯಲ್ಲೂ ಸೌಜನ್ಯ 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 ಎಂಬ ಎಂಬುವ ಹೆಸರು ಬಂದೇ ಬರ್ತದೆ. ಯಾಕೆ ಹೇಳಿ? ನ್ಯಾಯ ಸಿಗುವವರೆಗೂ ಆ ಹೆಸರು ಬರಲೇಬೇಕು. ಬರೆದಿದ್ದರೆ ನಾವು ಕೂಡ ಇದಕ್ಕೆ ಕೈ ಜೋಡಿಸ್ದಂಗೆ. S K R D P ಸಂಘ ಇದೆಯಲ್ಲ, ಧರ್ಮಸ್ಥಳ ಸಂಘ, ಆ ಸಂಘಕ್ಕೆ ದುಡ್ಡು ಕಟ್ಟಿದ ಸಮೇತ ನಾವು ಕೈ ಜೋಡಿಸ್ದಂಗೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕ ಜನತೆ ಎಚ್ಚೆತ್ಕೊಳ್ಳಿ. ನೀವು ಸಮೇತ ಇದರಲ್ಲಿ ಭಾಗಿಯಾಗಿ ಆಗಿದಂಗೆ ಇಂಡೈರೆಕ್ಟಾಗಿ. ಅಂದರೆ ನೀವು ಕಟ್ಟುವಂಥ ಉಳಿತಾಯ ದುಡ್ಡು, ನೀವು ಲೇವಾದೇವಿ ಮಾಡ್ತಕ್ಕಂಥ ದುಡ್ಡು ಯಾವುದಕ್ಕೆ ಯಾವುದಕ್ಕೆ ಬಳಸ್ಕೊಂತಾರೆ ಎಂಬುದು ನಿಮಗೆ ಗೊತ್ತಿರುತ್ತೆ. ಆದರೆ ಬಟ್ ದೇವ್ರ ದುಡ್ಡು ಅಂದ್ಕೊಂತೀರಿ, ದೇವ್ರ ದುಡ್ಡು ಅಲ್ಲ. ಮೋದೀಜಿ ಅವ್ರು ಹೇಳ್ತಿದ್ರಲ್ಲ ಬ್ಲ್ಯಾಕ್ ಮನಿ ಬ್ಲ್ಯಾಕ್ ಮನಿ ಅಂತ, ಅದೇ ಬ್ಲ್ಯಾಕ್ ಮನಿ ಇದು. ಇಲ್ಲಾಂದರೆ ಪ್ರೂಫ್ ಕೊಡಲಿ ಅವರು, ಅವ್ರಿಗೆ ತಾಕತ್ತಿದ್ರೆ ಪ್ರೂಫ್ ಕೊಡಲಿ. ಸತ್ಯಾಂಶ ತಿಳ್ಕೊಳ್ರಿ ಮೊದಲು. ಯಾಕೆ ಕಟ್ಟಕ್ಕೆ ಹೋಗ್ತೀರಾ? ಯಾಕೆ ಹಿಂಸೆ ಕೊಡ್ತಾರೆ ಅವರು ಕಟ್ರಿ ಕಟ್ರಿ ಅಂತ? ಅವ್ರಿಗೆ ಪ್ರೆಷರ್ ಹಂಗಿರುತ್ತೆ. ನೋಡಿ, ಸ್ಯಾಟಲೈಟ್ ಮಾಧ್ಯಮದಲ್ಲಿ ಯಾವ್ದಾದ ಪ್ರಸಾರ ಆಯಿತಾ? ಎಷ್ಟು ನ್ಯೂಸ್ನವ್ರು ಬಂದಿದ್ರು ಹೇಳ್ರಿ ಮೊನ್ನೆ ಮಂಗಳೂರಿಗೆ? ಒಂದು ನ್ಯಾ ಒಂದು ಒಂದು ಶಾರ್ಟ್ ಲಿಸ್ಟ್ ಚಾನಲಲ್ಲಿ ಪ್ರಸಾರ ಆಯಿತಾ? ಪ್ರಸಾರ ಆಗಲ್ಲ. ಅಂದರೆ ನಾವು ಕಟ್ಟುವಂಥ ದುಡ್ಡು ಆ ಮಾಧ್ಯಮಕ್ಕೆ ಸುರಿತಾರೆ ಇವರು. ಸುರಿಯೋದಕ್ಕೋಸ್ಕರ ಅವರು ಪ್ರಸಾರ ಮಾಡಲ್ಲ. ಇದು ಸತ್ಯಾಂಶ ತಿಳ್ಕೊಳ್ಳಿ, ನಿಮಗೆಲ್ಲ ಗೊತ್ತಿರುತ್ತೆ. ಆದರೂ ಸಮೇತ ನೀವು ದುಡ್ಡು ಕಟ್ತಾ ಇದ್ದೀರಾ, ಅವ್ರಿಗೆ ಪ್ರೋತ್ಸಾಹ ಮಾಡ್ದಂಗೆ ಇದು ಇಂಡೈರೆಕ್ಟಾಗಿ. ನಾನು ನಿಮ್ಮನ್ನು ದ್ವೇಷಣ ಮಾಡ್ತಾ ಇಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಯಾರು ದುಡ್ಡು ಕಟ್ಟಕ್ಕೆ ಹೋಗಬೇಡಿ. ದಾಖಲಾತಿ ಕೊಟ್ಟರೆ ನಿಮ್ಮ ಸಾಲ ಬ್ಯಾಂಕಲ್ಲಿದ್ದರೆ ಸಾಲ ಕಟ್ಟಿ, ಇಲ್ಲಾಂದ್ರೆ ಕಟ್ಟಕ್ಕೆ ಹೋಗಬೇಡಿ. ದಯವಿಟ್ಟು ಈ ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. ಎಷ್ಟೋ ಅಮಾಯಕ ಹೆಣ್ಣುಗಳು ಸತ್ ಸತ್ ಸತ್ತಲ್ಲಿ ಬಿದ್ದಿದ್ದಾವೆ. ಈಗ ಅವ್ರು ಬಂದಿದ್ದಾರೆ, ಕಳೆ ಬರಹ ಸಮೇತ ಮೊನ್ನೆ ಮೊನ್ನೆ ತೆಗೆದಿರ್ತಕ್ಕಂಥದ್ದನ್ನ ಬಯಲಿಗೆ ಹಾಕ್ತೀನಿ, ತೋರಿಸ್ತೀನಿ ಅಂತ ಹೇಳ್ತಿದ್ದಾನೆ. ಆ ವಯ್ಯ ಇರ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಬಟ್ ಸೇಫ್ಟಿ ಕೊಡೋದು ಕರ್ನಾಟಕ ಜನತೆಯ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ. ಆದರೆ ಸರ್ಕಾರ ಯಾವ ಮೂಲೆಗೆ ಹೋಗಿ ಕೂತ್ಕೊಂಬುತ್ತೋ ಗೊತ್ತಿಲ್ಲ. ಬಟ್ ಜನಗಳು ಎಚ್ಚೆತ್ಕೋಬೇಕು. ಜನಗಳು ಸೇ ಜನಗಳೆಲ್ಲ ಸಹಕರಿಸಿದ್ರೆ ನ್ಯಾಯ ಸಿಗುವುದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಜಸ್ಟಿಸ್ ಫಾರ್ ಸೌಜನ್ಯ.
ಈ ಇಬ್ರು ಅಡ್ವೊಕೇಟ್ಸ್ ನ ಹೆಸರು ಹಾಗೂ ಸಿಗ್ನೇಚರ್ ಇರುವಂತಹ ಒಂದು ಲೆಟರ್ ಪಬ್ಲಿಕ್ ಡೊಮೇನ್ ಅಲ್ಲಿ ಬಂತು. ಆ ಒಂದು ಲೆಟರ್ ಅಲ್ಲಿ ಏನ್ ಮೆನ್ಷನ್ ಇತ್ತು ಅಂದ್ರೆ, ಇಷ್ಟು ವರ್ಷಗಳ ಕಾಲ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂತಹ ಹಲವಾರು ಅತ್ಯಾಚಾರಗಳು, ಹಲವಾರು ಕೊಲೆಗಳನ್ನ, ಆ ಕೊಲೆ ಆಗಿರುವಂತಹ ಶವಗಳನ್ನ ಒಬ್ಬ ವ್ಯಕ್ತಿ ಅಕ್ರಮವಾಗಿ ಹೂತ್ ಹಾಕ್ತಿದ್ದಂತ. ಈಗ ಆ ಒಬ್ಬ ವ್ಯಕ್ತಿಗೆ ಪಾಪ ಪ್ರಜ್ಞೆ ಅನ್ನೋದು ಬಂದಿದೆ. ಹಾಗಾಗಿ ಅವನು ಪೊಲೀಸ್ ಅವ್ರ ಹತ್ರ ಸರೆಂಡರ್ ಆಗೋದಕ್ಕೆ ರೆಡಿ ಇದ್ದಾನೆ. ಅಂಡ್ ಒಮ್ಮೆ ಅವನು ಪೊಲೀಸ್ ಅವ್ರ ಹತ್ರ ಸರೆಂಡರ್ ಆದ ತಕ್ಷಣ ತಾನೇನು ಧರ್ಮಸ್ಥಳ ಗ್ರಾಮದಲ್ಲಿ ಅಕ್ರಮವಾಗಿ ಹೂತಿಟ್ಟ ಶವಗಳು
ಸೌಜನ್ಯ ಗಾರು, ಸಜ ಸೌಜನ್ಯ ಅವರೇ, ನೀವು ಇಲ್ಲೇ ಇದ್ದೀರಾ, ಸುತ್ತಮುತ್ತ ಆ, ತಿರುಗಾಡ್ತಿದ್ದೀರಾ. ನಿಮಗೆ ಇನ್ನೂ ಸಂಕಲ್ಪ ಇದೆ ನಿಮಗೆ ಜಸ್ಟಿಸ್ ಆಗಬೇಕಂತ.
நீங்க தானா அது? சௌஜன்யா, நீங்க தானா அது?
எங்களை சுத்தி தான் இருக்கீங்களா இப்போ?
మా చుట్టూనే తిరుగుతున్నారా? ఉన్నారా ఇక్కడ?
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
మీరేనాదు? అది చే సౌండ్ వస్తుంది మాకు. నీవేనా? మేము ఫీల్ అవుతున్నాం, ఏదో మా చుట్టూ ఏదో ఉంది, ಫೀಲ್ ಆಗ್ತಿದೆ ಬ್ರೋ ನನಗೆ.
ಸ್ಟೆಪ್ಸ್.
ಫುಟ್ ಸ್ಟೆಪ್ಸೇ ಅಲ್ಲ, ಯಾವ ಯಾರೋ ನಮ್ಮ ನಾವು ಇಬ್ಬರೇ ಅಲ್ಲ, ಮೂರು ಮೂರು ಜನ ಯಾರೋ ಇದ್ದಾರೆ, ಮೂರೋ ವ್ಯಕ್ತಿ ಯಾರೋ ಇದ್ದಾರೆ ಅನ್ನೋದು ಬ್ರೋ. ಗಾಯ್ಸ್, ನನಗೆ ಸೀರಿಯಸ್ ಆಗಿ ಅನಿಸ್ತಿದೆ ಅದು, ಕನ್ಫರ್ಮ್ ಆಗಿ ಹೇಳ್ತೀನಿ ನಾನು. ಸೌಜನ್ಯ ಅವರೇ, ಪ್ಲೀಸ್ ಸಪೋರ್ಟ್ ಮಾಡಿ. ನಾವು ಎಷ್ಟು ದೂರದಿಂದ ಆಂಧ್ರದಿಂದ ಬಂದಿದ್ವಿ, ಐದು ಒಂದು ಫೈವ್ ಹಂಡ್ರೆಡ್ ಕಿಲೋಮೀಟರ್ಸಿಂದ ನಾವು ಟ್ರೈನಲ್ಲಿ ಜರ್ನಿ ಮಾಡ್ಕೊಂಡು ಇಷ್ಟು ದೂರ ಬಂದಿದ್ವಿ. ఐదు వందల కిలోమీటర్ జర్నీ చేసి మీకోసం ఇంత దూరం వచ్చాం. మీకు న్యాయం జరగాలి.
ಅಂದರೆ ಈಗ ವಕೀಲರ ತಂಡ, ಏಳು ಜನ ತಂಡ ಮಂಗಳೂರಿಗೆ ಬಂದಿತ್ತು. ಎಸ್ ಪಿ ಇಲ್ಲ ಅಂತ ಹೇಳ್ಬಿಟ್ಟು ಅವರು ವಾಪಸ್ ಹೊಂಟೋದ್ರು. ಬಟ್ ಇದು ಯಾರ ಕೈವಾಡ ಅಂತೇಳಿ ಗೊತ್ತಿಲ್ಲ ಇನ್ನುವರೆಗೂ. ಕೈವಾಡ ಇದ್ದರೆ ಇರ್ಬೋದು, ಇಲ್ಲದೇ ಇರ್ಬೋದು, ಏನು ಮಾಡೋಕ್ಕಾಗೋದಿಲ್ಲ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇದಾವೋ ಅದನ್ನೆಲ್ಲ ಹೊರಗೆ ತೆಗೆಯೋದಕ್ಕೂ ಸಹ ರೆಡಿ ಇದ್ದಾನೆ. ಸೊ ಈ ತರ ಒಂದು ಮ್ಯಾಟರ್ ಇರುವಂತಹ ಈ ಲೆಟರ್ ಪಬ್ಲಿಕ್ ಡೊಮೇನ್ ಅಲ್ಲಿ ಬಂತು. ಅದಾದ್ಮೇಲೆ ಬಹಳಷ್ಟು ಜನ ಇಲ್ಲ, ಈ ತರ ಒಬ್ಬ ವ್ಯಕ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇದು
ಮಂಗಳೂರಿಗೆ ಆಗಮಿಸಿತ್ತು ಮೊನ್ನೆ ತಾನೇ. ನೋಡಿ, ಅವರು ಬರೆಗೈಲಿ ವಾಪಸ್ ಹೋದಂಗಾಯಿತು. ಇದೆಲ್ಲ ಫೇಕ್ ಫೇಕ್ ಅಂತಿದ್ರಲ್ಲ, ಈಗ ಗೊತ್ತಾಯ್ತು ಸತ್ಯಾಂಶ ಏನಂತೇಳಿ. ಎಲ್ಲ ಸ್ಯಾಟಲೈಟ್ ಮಾಧ್ಯಮದವರು, ಎಲ್ಲ ಸ್ಯಾಟಲೈಟ್ ಮಾಧ್ಯಮದವರು ಏಯ್ಟೀನ್ ನ್ಯೂಸ್ ಏಯ್ಟೀನ್ ಪ್ರತಿಯೊಂದು ಚಾನಲ್ನವರು ಬಂದಿದ್ದರು. ಆದರೂ ಒಂದರಲ್ಲೂ ಪ್ರಸಾರವಾಗಲಿಲ್ಲ. ಇನ್ನೆಲ್ರಿ ಹೇಳ್ರಿ? ಹಾಂ, ಯೂಟ್ಯೂಬ್ ಚಾನಲ್ ಅಂದರೆ ಪ್ರಸಾರ ಮಾಡ್ತಾಯಿದ್ದೀವಿ ನಾವು. ಸ್ಯಾಟಲೈಟ್ ಚಾನಲ್ ಯಾರೂ ಪ್ರಸಾರ ಮಾಡ್ತಾಯಿಲ್ಲ. ಕಾರಣ ನಿಮಗೆ ಗೊತ್ತು, ನೀವು ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ಮಾಧ್ಯಮದ ಮುಖಾಂತರ ತಲುಪ್ಸೋಕ್ಕಾಗಿರ್ತಕ್ಕಂಥ ಮಾಹಿತಿನ ಯೂಟ್ಯೂಬ್ ಚಾನಲ್ ಮುಖಾಂತರ ತಲುಪಿಸ್ತಿದ್ದೇವೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ.
ಸೌಜನ್ಯನಿಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೇವೆ. ಎಲ್ಲರ ತಂಡ, ವಕೀಲರ ತಂಡ ಸಮೇತ ಇನ್ನೊಮ್ಮೆ ಬರುತ್ತೆ, ಇಷ್ಟರಲ್ಲೇ ಬರುತ್ತೆ. ಆ ಡೇಟ್ ಮೆನ್ಷನ್ ಮಾಡಿಲ್ಲ ಅವರು, ಮೆನ್ಷನ್ ಮಾಡ್ಕೊಂಡು ಬರ್ತಾರೆ. ಸತ್ಯಾಂಶ ನಮ್ಮದು ಬಲಿ ಬೀಳುತ್ತೆ. ಕಾಮಂದನ ಕಚ್ಚೆ ಕಳಿಸುವ ಹಂತದಲ್ಲಿದೆ, ಇದು ಸತ್ಯ. ಸೌಜನ್ಯ ಅಂತ ಇದ್ದಾಳಲ್ಲ ಮಗಳು, ಸುಮ್ಮನೆ ಯಾರನ್ನೂ ಬಿಡಲ್ಲ.
ಹಾಗಾಗಿ ಹೇಳ್ತಿರೋದು ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು.
ಜನ ಹೇಳ್ತಾ ಇದ್ರು. ಸೊ ಅಂತವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲು ಆ ಒಂದು ಲೆಟರ್ ಹೆಡ್ ಅಲ್ಲಿ ಯಾರ್ದು ಹೆಸರಿದೆ, ಯಾರ್ದು ಸಿಗ್ನೇಚರ್ ಇದೆ ಅದನ್ನ ನೋಡಿ. ಅಡ್ವೊಕೇಟ್ ಓಜಸ್ವಿ ಗೌಡ ಹಾಗೂ ಸಚಿನ್ ದೇಶಪಾಂಡೆ, ಈ ಇಬ್ರು ಅಡ್ವೊಕೇಟ್ಸ್ ಬಗ್ಗೆ ನನಗೆ ಪರ್ಸನಲಿ ಚೆನ್ನಾಗೆಲ್ಲ ನಂಬೇಡಿ, ಇದೆಲ್ಲ ಫೇಕು ಅಂತ ಬಹಳಷ್ಟು
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಗೊತ್ತು. ಪಬ್ಲಿಕ್ ಅಟೆನ್ಷನ್ಗೋಸ್ಕರ ಈ ತರ ಒಂದು ಚೀಪ್ ಟ್ರಿಕ್ಸ್ ನ ಪ್ಲೇ ಮಾಡುವಂತಹ ಅವಶ್ಯಕತೆ ಇಷ್ಟೂನೇ ಇಲ್ಲ ಇವ್ರಿಗೆ. ಸೊ ಒಂದು ಲೆಟರ್ ಹೆಡ್ ಅಲ್ಲಿ ಇವರು ತಮ್ಮ ಹೆಸರಾಕಿ ತಮ್ಮ ಸಿಗ್ನೇಚರ್ ಹಾಕಿ ಒಂದು ಮ್ಯಾಟರ್ ನ ಮುಂದೆ ಇಡ್ತಿದ್ದಾರೆ ಅಂತಂದ್ರೆ there has to be something solid proof. So let's wait. ನಿಜ ಏನು ಅಂತ ಇವತ್ತಿಲ್ಲ ನಾಳೆ ಮುಂದೆ ಬಂದೇ ಬರುತ್ತಾ. ಈ ಅಡ್ವೊಕೇಟ್ಸ್ ಸುಳ್ಳು ಹೇಳ್ತಿದಾರ ಅಥವಾ ಬೇರೆಯವ್ರು ಯಾರಾದ್ರೂ ಏನಾದ್ರೂ ಸುಳ್ಳು ಹೇಳ್ತಿದಾರ, ಎಲ್ಲ ಮುಂದೆ ಬಂದೇ ಬರುತ್ತೆ. ಅದೇನೋ ಒಂದು ಲೈನ್ ಇದೆಯಲ್ಲ, ಕಾಲಾಯ ತಸ್ಮೈ ನಮಃ.
ಇದ್ದಾರೆ. ಇದು ಸರಿ ನೆನಪಿಟ್ಕೊಳ್ಳಿ ಅಮ್ಮ. ಇದನ್ನು ಇವತ್ತಿನಿಂದ ನೀವು ಅದರಲ್ಲಿ ವರ್ಕ್ ಮಾಡ್ತಿರುವಂಥವರು ನೀವು ಸ್ವಲ್ಪ ಆಲೋಚನೆ ಮಾಡಿ. ಇವತ್ತಿನಿಂದ ನೀವು ಒಂದೇ ಉದ್ದೇಶ ಇರುವುದು, ನೀವು ಕೂಡ ಆ ಹೆಣ್ಣು ಮಕ್ ಆ ಹೆಣ್ಣು ಮಗುವಿನ ನ್ಯಾಯಕ್ಕಾಗಿ ಮತ್ತೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂಥ ಅಸಹಜ ಸಾವುಗಳ ಇದರ ಬಗ್ಗೆ ನೀವು ಕೂಡ ಧ್ವನಿ ಎತ್ತಿಯಮ್ಮ, ನಿಮ್ಮ ಮನೆ ಕೂಡ ಬೆಳಕಾಗುತ್ತದೆ. ಇದನ್ನು ಮತ್ತೊಂದು, ನೀವು ಆ ಸಂಸ್ಥೆಯಲ್ಲಿ ದುಡಿತಿದ್ದೀರಲ್ಲ, ನೀವು ನಿಮ್ಮ ಹತ್ರ ಕೈ ಮುಗಿದು ನಾನು ಬೇಡ್ಕೊಳ್ತಾ ಇದ್ದೇನೆ, ನೀವೆಲ್ಲರ ಸಂಸ್ಥೆಯಿಂದ ಹೊರಗಡೆ ಬನ್ನಿ, ನೀವು ಕೂಡ ಒದ್ದೆ ಉದ್ಧಾರ ಆಗ್ತೀರಾ, ನೀವು ಕೂಡ ಒಳ್ಳೇದಾಗ್ತೀರಾ. ನಿಮ್ಮನ್ನು ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಮತ್ತು ಸೌಜನ್ಯ ಶಕ್ತಿ ನಿಮ್ಮನ್ನು ಕಾಯ್ತಾಳೆ ಅಂತೇಳಿ ಈ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಹಲೋ ಫ್ರೆಂಡ್ಸ್, ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ ಮತ್ತು ನಮ್ಮ ದೇಶದ ಜನತೆಗೂ ವಂದನೆಗಳು. ನೋಡಿ, ನಮ್ಗೆ ಇದೇ ಥರ ಸಪೋರ್ಟ್ ಮಾಡಿ. ಎಲ್ಲ ವೀಕ್ಷಕರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ವಿಷಯ ತಲುಪಿಸಲಿ ಎಲ್ಲರಿಗೆ. ಈ ವಿಡಿಯೋ ಸಮೇತ ಯಾವಾಗ ಡಿಲೆಕ್ಟ್ ಆಗುತ್ತೆ ಗೊತ್ತಿಲ್ಲ. ಡಿಲೆಕ್ಟ್ ಆದರೆ ಮತ್ತೊಂದು ವಿಡಿಯೋ ಮಾಡೋಣ, ಅದಕ್ಕೇನು ತಲೆ ಕೆಡಿಸ್ಕೊಂಬಂಗಿಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ. ಸೌಜನ್ಯ ಹೆಸರೆತ್ತಿದ್ರೆ ಮಾತ್ರ ಈ ವಿಡಿಯೋ ಡಿಲೆಕ್ಟ್ ಮಾಡ್ತಾರಂತೆ. ಅವ್ರು ಮಾಡಲಿ, ಎಷ್ಟು ವಿಡಿಯೋ ಮಾಡ್ತಾರೋ ಅದಕ್ಕಿಂತ ದಬಾಸೆ ನಾವು ಮಾಡಿ ಹಾಕೋಣ. ಎಲ್ಲರೂ ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು. ನಮಸ್ಕಾರಗಳು.